Haunted post office. ಊರಿನ ಮೇನ್ ರೋಡ್ ಪೋಸ್ಟ್ ಆಫೀಸ್ ಇದೆ. ಆ ಪೋಸ್ಟ್ ಆಫೀಸ್ ಬಿಲ್ಡಿಂಗ್ ತುಂಬ ಹಳೆಯದಾಗಿದ್ದು ಅದರಿಂದ ಅಲ್ಲಿ ಕೆಲವು ಮಾರ್ಗದರ್ಶಕ ಕೆಲಸಗಳು ಮಾತ್ರ ನಡೆಯುತ್ತಿರುತ್ತವೆ. ಕೆಲ ವರ್ಷಗಳಿಂದ ಅದರ ಮುಚ್ಚುವ ಕುರಿತು ಮಾತುಗಳು ಕೇಳಿಬರುತ್ತಿದ್ದವು. ಊರಿನಲ್ಲಿ ಸಾವಿರಾರು ಪೋಸ್ಟ್ ಆಫೀಸ್ ಇದ್ದರೂ ಅದೇ ಬಿಲ್ಡಿಂಗಲ್ಲಿ ಇದ್ದರು. ಏಕೆಂದರೆ ಅಲ್ಲಿ ಯಾವ ವ್ಯವಸ್ಥಾಪಕರು ಉಳಿಯುತ್ತಿರಲಿಲ್ಲ. ಯಾರಿಗೂ ಅದು ಪೋಸ್ಟಿಂಗ್ ಬೇಕಾಗಿರಲಿಲ್ಲ. ಈ ವಿಷಯ ಯಾರಿಗೂ ಅರ್ಥವಾಗುವುದೂ ಇಲ್ಲ. ಏಕೆಂದರೆ ಇದರ ಹಿಂದೆ ಏನೋ ಒಂದು ಕಾರಣ ಯಾರಿಗೂ ಗೊತ್ತಿರಲಿಲ್ಲ. ಆಗ 5 ಅಕ್ಟೋಬರ್ನಲ್ಲಿ ಮತ್ತೆ ಹೊಸ ವ್ಯವಸ್ಥಾಪಕನ ನಿಯೋಜನೆಯಾಯಿತು. ಅವರ ಹೆಸರು ಶ್ಯಾಮ್. ಶ್ಯಾಮ್ಗೆ ಆ ಕೆಲಸವು ಬಹಳ ಅಗತ್ಯವಾಗಿತ್ತು. ಅವನು ಆಫರ್ ಬಂದ ತಕ್ಷಣವೇ ಸರಿ ಎಂದು ಒಪ್ಪಿಕೊಂಡನು. ಕೆಲಸದ ಕಾರಣ ಸಂಜೆ ಅದೇ ಕಟ್ಟಡದಲ್ಲಿ ಇದ್ದ ಸರ್ವಿಸ್ ಕ್ವಾರ್ಟರ್ಸಲ್ಲಿ ವಾಸಸ್ಥಳ ಸಿಕ್ಕಿತು. ಶ್ಯಾಮ್ ಸಾಧ್ಯವಾದಷ್ಟು ಬೇಗ ಖಾಲಿ ಮಾಡಿ ನೇರವೇ ಕೆಲಸಕ್ಕೆ ಮುಂದಾಗಲು ಇಚ್ಛಿಸುತ್ತಿದ್ದ. ಶ್ಯಾಮ್ ಮೊದಲ ಬಾರಿ ಆ ಕಟ್ಟಡದಲ್ಲಿ ಒಳಗೆ ಹೋಗುವಾಗ ಅಲ್ಲಿ ಏನೋ ವಿಚಿತ್ರವಾದ ಚಳಿ ಕಾಣಿಸಿಕೊಂಡಿತು. ಅವನು ತನ್ನ ಕೊಠಡಿಗೆ ಹೋಗಿ ನೋಡಿದಾಗ ಹಾಗೆ ಭಾಸವಾಯಿತು, ಯಾರಾದರೂ ಅವನಿಗೆ ಮುಂಚಿತವಾಗಿ ಇದ್ದಂತೆ. ಆದರೆ ಅದನ್ನು ಮನಸ್ಸಿನ ಕಲ್ಪನೆ ಅಂತ ಅಂದುಕೊಂಡು ಶ್ಯಾಮ್ ತನ್ನ ಸಾಮಾನು ಸರಿಪಡಿಸಿಕೊಳ್ಳಲು ಶುರು ಮಾಡಿದ. ಆ ರಾತ್ರಿ ಹೊರಗಿನಿಂದ ಊಟ ಮಾಡಿ ಬಂದಾಗ ಅವನ ಕೊಠಡಿಯಲ್ಲಿ ಸಕಲ ಸಾಮಾನು ಚೆಲ್ಲಾಪಿಲ್ಲಿಯಾಗಿ ಇದ್ದವು. ಅದಾಗಲೇ ಅವನಿಗೆ ತುಂಬ ಆಶ್ಚರ್ಯ ಆಗಿತ್ತು. ಏಕೆಂದರೆ ಅವನು ಸ್ವಲ್ಪ ಮುಂಚೆಯೇ ಎಲ್ಲ ವಸ್ತುಗಳನ್ನು ಜೋಡಿಸಿದ್ದ. ಆದರೆ ಅವನ ಕಣ್ಣು ಕೊಠಡಿಯ ತೆರೆದ ಕಿಟಕಿ ಮೇಲೆ ಹೋಯಿತು ಮತ್ತು ಅವನು ಭಾವಿಸಿದನು, ಸಾಕಷ್ಟು ಗಾಳಿಯಿಂದ ವಸ್ತುಗಳು ಬಿದ್ದಿರಬಹುದು. ಶ್ಯಾಮ್ ತುಂಬ ದಣಿವಿನಿಂದ ಬಳಲುತ್ತಿದ್ದ. ಅದರಿಂದಲೇ ಅವನು ನೇರವಾಗಿ ಹೋದನು ಮತ್ತು ನಿದ್ದೆಗೆ ಇಳಿದನು. ಆಕಸ್ಮಿಕವಾಗಿ ಅರ್ಧ ರಾತ್ರಿ ಅವನ ಬಾಗಿಲಿಗೆ ಯಾರೋ ಗಟ್ಟಿಯಾಗಿ ಬಡಿದರು. ಅದು ಅವನ ನಿದ್ದೆ ಹಾಳಾಯಿತು. ಇಷ್ಟು ರಾತ್ರಿ ಯಾರಾದರೂ ಬರುವುದೇ? ವಿಶೇಷವೇನಾದರೂ? ಅವನು ಬಾಗಿಲು ತೆರೆದಾಗ ಎದುರಿನಲ್ಲಿ ವಾಚ್ಮ್ಯಾನ್ ಯೂನಿಫಾರ್ಮ್ ಧರಿಸಿಕೊಂಡಿದ್ದನು. ಅಂಧಕಾರದಿಂದ ಅವನ ಮುಖ ಸ್ಪಷ್ಟವಾಗಿ ಕಾಣುತ್ತಿರಲಿಲ್ಲ. ಅವನು ಕೇಳಿದ, ಏನು ವಿಚಾರ? ಯಾವ ಕಾರಣಕ್ಕಾಗಿ ಅವನು ಇಷ್ಟು ರಾತ್ರಿ ಶ್ಯಾಮ್ನನ್ನು ಎಬ್ಬಿಸಿದ್ದಾನೆ? ಮತ್ತು ಮರುಪಡೆಯುವಾಗಲೂ ಅವನು ಯಾವ ಮಾಹಿತಿ ನೀಡಲಿಲ್ಲ. ಅವನ ಮುಖ ನೋಡಲೆಂದು ಶ್ಯಾಮ್ ಕೊಠಡಿಯ ಲೈಟ್ ಹಾಕಿದಾಗ ಅವನು ಕೆಲವೇ ಕ್ಷಣದಲ್ಲಿ ಎಲ್ಲೋ ಕಾಣೆಯಾಗಿದ್ದ. ಈಗ ಶ್ಯಾಮ್ ಮುಂದೆ ಯಾರೂ ಇಲ್ಲದಿದ್ದನ್ನು ಒಂದು ಸೆಕೆಂಡಿಗೆ ಆತ ಭಯಪಟ್ಟುಕೊಂಡನು. ಅವನಿಗೆ ಏನಾಯಿತು ಅನ್ನೋದು ಅರ್ಥವಾಗಲಿಲ್ಲ. ಅದೇ ಚಿಂತಿಸುತ್ತಾ ಹೋದನು ಮತ್ತು ಮಲಗಿಕೊಳ್ಳಲು ಹಿಂತಿರುಗಿದನು. ಆದರೆ ಅವನು ಮಲಗಿಕೊಳ್ಳುತ್ತಿದ್ದಾಗಲೇ ಬಾಗಿಲಲ್ಲಿ ಮತ್ತೆ thank you, thank you ಎಂದು ಕೇಳಿಬಂದಿತು. ಈ ಬಾರಿ ಶ್ಯಾಮ್ ಕೋಪಗೊಂಡು ಬಾಗಿಲು ತೆರೆದನು. ಅದು ಆಗ ವಾಚ್ಮ್ಯಾನ್ ಅಲ್ಲಿ ನಗುತ್ತಾ ನಿಂತಿದ್ದ. ಆ ವಾಚ್ಮ್ಯಾನ್ ಹೇಳಿದ್ದು, ಅವನು ತಾನು ಟ್ಯಾಕ್ಸಿ ಹತ್ತಬೇಕೆಂದು ಹೊರಟಿದ್ದಾನೆ ಮತ್ತು ಅವನು ಹತ್ತಿರದ ಲಾಡ್ಜ್ನಲ್ಲಿ ವಾಸಿಸುತ್ತಾನೆ ಎಂದು ತಿಳಿಸಿದ.
ಅವನು ಆ ಕಟ್ಟಡದ ಸಾಕ್ಷಾತ್ಕಾರ ನಾನು ವರ್ಷಗಳಿಂದ ನೋಡಿಕೊಂಡಿದ್ದೇನೆ. ಅವನು ಹೇಳಿದ್ದು ಬಹುಶಃ ಸಂಜೆಯ ಕೋಣೆಯ ನಲಿಕೆ ತೆರೆದಿದ್ದರಿಂದ ಟ್ಯಾಂಕ್ ಖಾಲಿಯಾಗಿತ್ತು. ಆದುದರಿಂದ ಅವನು ಇಷ್ಟು ರಾತ್ರಿ ಶ್ಯಾಮ್ ಅವರನ್ನು ಎಬ್ಬಿಸಿ ಕರೆತರಲು ಬಂದಿದ್ದ. ಶ್ಯಾಮ್ ಚೆಕ್ ಮಾಡಿದಾಗ ನಿಜವಾಗಿಯೂ ಅವನ ಬಾತ್ರೂಮ್ ನಲ್ಲಿ ತೆರೆದಿತ್ತು. ಆ ರಾತ್ರಿ ನಂತರ ನಿಧಾನವಾಗಿ ಶ್ಯಾಮ್ ಮತ್ತು ಆ ವಾಚ್ಮ್ಯಾನ್ಗೆ ಜೊತೆ ಗೆಳೆಯತ್ವ ಬೆಳೆಯಿತು. ಇವರು ಪ್ರತಿದಿನ ತುಂಬಾ ಮಾತು ಮಾತಾಡುತ್ತಿದ್ದ. ಆ ವಾಚ್ಮ್ಯಾನ್ ಈವ್ನಿಂಗ್ ಶಿಫ್ಟ್ ಇರುತ್ತದೆ ಅಂತ ಇದರಿಂದ ಸಂಜೆ ಬರುತ್ತಿದ್ದ. ಹೌದು, ಹೀಗೆ ಒಂದು ತಿಂಗಳು ಕಳೆಯಿತು. ಒಂದು ತಿಂಗಳ ನಂತರ ಸಂಜೆ ಆಫೀಸ್ನಿಂದ ಒಂದು ಇಮೇಲ್ ಬಂತು. ಆ ಇಮೇಲ್ನಲ್ಲಿ ಆಫೀಸ್ ಸಂಬಂಧಿತ ಕೆಲವು ವಿವರಗಳಿದ್ದವು. ಆದರೆ ಇಮೇಲ್ ಓದುತ್ತಿದ್ದ ಶ್ಯಾಮ್ಗೆ ಎಷ್ಟೋ ಖುಷಿಗೊಂಡು ಅಂತ ಹೇಳಲು ಬಂದು ಇಮೇಲ್ನಲ್ಲಿ ಆಫೀಸ್ನ ಸೇಫ್ಟಿಗಾಗಿ ಒಂದು ವಾಚ್ಮ್ಯಾನ್ ಇದ್ದ ಅಂತ ಹೇಳ್ತು. ಆದರೆ ಕೆಲವೇ ಸಮಯದ ನಂತರ ಅವನು ತಿಳಿದುಕೊಂಡದ್ದು ಕೇಳಿ ತುಂಬ ಭಯಪಟ್ಟ. ಹೆಡ್ ಆಫೀಸಿಗೆ ಕರೆ ಮಾಡುವಾಗ ಅವನಿಗೆ ಗೊತ್ತಾಗಿದ್ದು ಎಂದರೆ ಅಲ್ಲಿ ಹಲವಾರು ವರ್ಷಗಳಿಂದ ವಾಚ್ಮ್ಯಾನ್ ಯಾರೂ ಇರಲಿಲ್ಲ ಅಂತ. ಪ್ರತಿ ತಿಂಗಳು ಬೇರೆ ಬೇರೆ ಕರೆಕ್ಟರ್ ಮನೆಗೆ ಬರುತ್ತಾರೆ, ಆದರೆ ಒಬ್ಬರು ದೂರಾಗಿ ಇದ್ದಾರೆ. ಪೋಸ್ಟ್ ಆಫೀಸ್ ಬಳಿ ಯಾವ ಲಾಡ್ಜೂ ಇಲ್ಲ. ಸಂಜೆ ಈ ಎಲ್ಲ ವಿಷಯಗಳು ಬಹಳ ಅಚ್ಚರಿಗೊಳಿಸುವಂತಾಗಿದ್ದವು. ಈಗ ಅವನಿಗೆ ಅನಿಸಿಕೊಂಡಂತೆ ಅವನು ಪ್ರತಿ ರಾತ್ರಿ ನೋಡಿದ ವಾಚ್ಮ್ಯಾನ್ ನಾಯಿಕಳ್ಳನಾಗಿರುವ ಸಾಧ್ಯತೆ ಇದೆ ಅಂತ ಅನಿಸಿತು. ಶ್ಯಾಮ್ ಯೋಚನೆ ಮಾಡ್ತಿದ್ದನಾದರೆ ಈಗ ಅವನು ಆ ವಾಚ್ಮ್ಯಾನಿನಿಂದ ದೂರಾನೇ ಇರೋಣ ಅನಿಸಿದ. ಆದರೆ ಅದೇ ದಿನ ಆ ವಾಚ್ಮ್ಯಾನ್ ಸಂಜೆ ಅಂದಿನ ರಾತ್ರಿ ಸಾಗರ್ನೊಂದಿಗೆ ಭೇಟಿ ಆಗಲಿಲ್ಲ. ಆ ವಾಚ್ಮ್ಯಾನ್ ಬಗ್ಗೆ ಯೋಚಿಸುತ್ತಿದ್ದಾಗಲೇ ನಿದ್ರೆಗೆ ಹೋದನು. ಆದರೆ ರಾತ್ರಿ ಕೊಠಡಿಯ ಬಾಗಿಲಿಗೆ ಕಟ್ ಕಟ್ ಹೊಡೆಯಿತು. ಸಾಗರನಿರಬೇಕು ಅಂತ ಬಾಗಿಲನ್ನು ತೆಗೆದಾಗ ಆ ವಾಚ್ಮ್ಯಾನ್ ನಿಂತಿದ್ದ. ಅವನು ಒಂದು ಸಾಮಾನ್ಯ ಸಂಗತಿಗಳನ್ನು ಹೇಳತೊಡಗಿದಂತೆ ಎಂದೆಂದಿಗೂ ಮಾತನಾಡದ್ದರಿಂದ. ಆದರೆ ಸಾಗರನ ವರ್ತನೆಯಲ್ಲಿ ಏನೋ ವಿಚಿತ್ರತೆ ಇತ್ತು. ಅದನ್ನು ಆ ವಾಚ್ಮ್ಯಾನ್ ಗಮನಿಸಿದ. ಸಾಗರನು ಅವನ ಕಡೆ ನೋಡಿ ಬಾರದೇ ಇರಲು ಪ್ರಯತ್ನಿಸುತ್ತಿದ್ದ. ಅನೇಕ ಸಲ ಕೇಳಿದರೂ ಸಾಗರನು ಏನೂ ಸಂತೈಸಲಿಲ್ಲ. ಆ ತಲೆಗಾರ ಹಠಾನ್ನಾದ ಅದ್ಭುತವಾಗಿ ಸಾಗರನ ಕೊಠಡಿಯ ಎಲ್ಲ ಬೆಳಕು ಘೋರವಾಗಿ ಸಾಗರನು ಹೊರಗಡೆ ನೋಡುತ್ತಿದ್ದಂತೆ. ಅವನನ್ನು ನೋಡಿದಾಗ ಅವನು ಹೊತ್ತು ಹೋಗಿತ್ತು. ಆ ವಾಚ್ಮ್ಯಾನ್ನ ಮುಖವೇ ಹಾರಾಕಿ ಹೋದಂತೆ ಕಂಡಿತು. ಆ ವಾಚ್ಮ್ಯಾನ್ ಬಲಗೈಯಲ್ಲಿ ಎಲ್ಲಿಯೂ ತಿಳಿಯದ ಭಾಷೆಯೊಂದು ಜರ್ಜರವಾಗಿ ಮಾತನಾಡುತ್ತಿದ್ದು ಹೊಡೆದಂತೆ ಅವನು ಏನೋ ಹೊಡೆಯುತ್ತಾ ಇದ್ದನು. ಹೀಗಂತಲೇ ಭಯದಲ್ಲೇ ಅಬ್ಬರದ ಭಯಕೊಟ್ಟಿಗೆ ಅಲಂಕೃತ ಭಯೋತ್ಪಾದಕ ಶಬ್ದಗಳು ಕೇಳಿಬಂದವು. ಶ್ಯಾಮ್ ತುಂಬ ಭಯಪಡುತ್ತಿದ್ದನು. ಆ ವಾಚ್ಮ್ಯಾನ್ ನಿಧಾನವಾಗಿ ಅವನ ಕಡೆ ಬಲಿಪಾನ ಮಾಡುತ್ತಿತ್ತು. ಆಕಸ್ಮಿಕವಾಗಿ ಆ ವಾಚ್ಮ್ಯಾನ್ ಶ್ಯಾಮ್ನ ಕುತ್ತಿಗೆಯನ್ನು ಹಿಡಿದು ಉಸಿರಾಡಲು ಬಿಡಲಿಲ್ಲ.
ಈಗ ಆ ವಾಚ್ಮ್ಯಾನ್ ದೆವ್ವವಾಗಿ ಬದಲಾಗಿದೆ. ಅವನು ಗಂಟುತ್ತಲೇ ಹೇಳುತ್ತಿದ್ದ, ಶ್ಯಾಮ್ ಕೂಡ ತನ್ನ ಸ್ನೇಹವನ್ನು ನಿರಾಕರಿಸಿದ್ದಾನೆ. ಈಗ ಆತನಿಗೆ ಶಿಕ್ಷೆ ಕೊಡುತ್ತೇನೆ. ಶ್ಯಾಮ್ ಕೇಳಿ ಕಣ್ಣೀರು ಹಾಕಿದ. ದಯವಿಟ್ಟು, ದಯವಿಟ್ಟು ನನ್ನನ್ನು ಬಿಡು, ದಯವಿಟ್ಟು ಬಿಡು ನನ್ನನ್ನು. ಆ ಕಟ್ಟಡದಲ್ಲಿ ಕೆಲಸ ಮಾಡುತ್ತಿರುವ ಕೆಲವರು ಅವಳ ದುಸ್ವಪ್ನ ಕಡಿಮೆ ಮಾಡಿದ ಕಿರುಶಬ್ದಗಳನ್ನು ಕೇಳಿ ಅಲ್ಲಿ ಬಂದರು. ಅವರು ಬರುವಷ್ಟೇ ಆ ವಾಚ್ಮ್ಯಾನ್ ಎಲ್ಲಿಯೂ ಕಾಣಿಸದಂತೆ ಹೋಗಿದ್ದ. ಶ್ಯಾಮ್ ತನ್ನದೇ ಕುತ್ತಿಗೆಯನ್ನು ಹಿಡಿದು ಭಯದಿಂದ ಕುಳಿತಿದ್ದ. ಅವರೆಲ್ಲ ತೋಡಿಯ ನೀರು ಕುಡಿಸಿದರು. ನಂತರ ಅಲ್ಲಿ ನಡೆದು ಹೋದರು. ಶ್ಯಾಮ್ ತಡರಾತ್ರಿ ಆ ವಾಚ್ಮ್ಯಾನ್ನ ಭಯದಿಂದ ಕಂಪಿಸುತ್ತಿದ್ದ. ಬೆಳಗ್ಗೆ ಗಾಜಿನೊಳಗೆ ತನ್ನ ಕುತ್ತಿಗೆಯ ಚಿಹ್ನೆ ನೋಡಿ ಯಾವಾಗಲೂ ಕನಸಲ್ಲ ಅದು ಹೀಗಾಗಿದ್ದು ತಾನೇ ತಾನೇ ಅಂದುಕೊಂಡ. ಮುಂದಿನ ದಿನ ಶ್ಯಾಮ್ ಸುತ್ತಲೂ ಹುಡುಕಿಕೊಂಡಾಗ ಹಿರಿಯ ವ್ಯಕ್ತಿಯಿಂದ ಕೇಳಿದನು. ಆ ಕಟ್ಟಡದಲ್ಲಿ ಸುಮಾರು 20 ವರ್ಷಗಳ ಹಿಂದೆ ಒಬ್ಬ ಲಂಗಿ ವಾಚ್ಮ್ಯಾನ್ ಇದ್ದಿದ್ದ. ಪೋಸ್ಟ್ ಆಫೀಸ್ ಅಧಿಕಾರಿ ಅವನನ್ನು ತುಂಬ ಚುಡಾಯಿಸುತ್ತಿದ್ದ. ಮತ್ತು ಒಂದು ದಿನ ಆ ವಾಚ್ಮ್ಯಾನ್ ಆಫೀಸಿನ ಒಂದು ಕಿಟಕಿಯಿಂದ ಕೆಳಗೆ ಬಿದ್ದು ತನ್ನ ಪ್ರಾಣ ತ್ಯಾಗ ಮಾಡಿದ್ದ. ಶ್ಯಾಮ್ ಈ ಸುದ್ದಿ ಕೇಳಿ ಅದೇ ದಿನ ಆಫೀಸ್ ಬಿಟ್ಟು ಹೋದನು. ಕಾರಣ ಕೇಳಿದಾಗ ಶ್ಯಾಮ್ ಯಾವುದೇ ಉತ್ತರ ಕೊಡಲಿಲ್ಲ. ಅವನು ಅದೇ ದಿನದಿಂದಲೇ ಅಲ್ಲಿಂದ ಹೋದದ್ದೇ ಇರಬೇಕು ಅನಿಸಿದ. ಶ್ಯಾಮ್ ಹೀಗೊಂದು ಭಯಾನಕ ಅನುಭವವನ್ನು ಎಂದಿಗೂ ಮರೆಯಲಾರನು. ಆ ಪೋಸ್ಟ್ ಆಫೀಸ್ನಲ್ಲಿ ಆ ವಾಚ್ಮ್ಯಾನ್ನ ಆತ್ಮ ಸತತವಾಗಿ ತನ್ನ ಗೆಳೆಯನನ್ನು ಹುಡುಕುತ್ತಾ ತಿರುಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಇದೇ ರೀತಿಯಾದ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.